ನಿನ್ನೆ ನೀನು ತುಂಬಾ ಭಯ ಭಕ್ತಿಯಿಂದ ನನ್ನ ಕಾಲಿಗೆ ಬಿದ್ದಾಗಲೇ ನನಗನುಮಾನ ಬಂತು. ಪರವಾಗಿಲ್ಲ, ನಾಟಕ ತುಂಬಾ ಚೆನ್ನಾಗೇ ಆಡ್ದೆ.
ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು. ಅದಕ್ಕೆ ನಾನು ನಿಮ್ ದಾರಿನೇ ಹಿಡ್ದಿದ್ದೀನಿ.
ನನ್ನ ದಾರಿ ಏನೋ ಹಿಡ್ದೆ, ಆದ್ರೆ ಆ ದಾರಿಲಿ ಒಂದು ಸಾರಿ ಜಾರು ಬಿದ್ರೆ ಏಳೋದು ತುಂಬಾ ಕಷ್ಟ. ಎಚ್ಚರಿಕೆ.
ಅತ್ತೆ, ಅದು ನಿಮಗೂ ಅನ್ವಯಿಸುತ್ತೆ. ಎಚ್ಚರಿಕೆ ಆಗಿರಿ. ಯಾಕೆಂದ್ರೆ ನಮ್ಮಿಬ್ರ ನಡುವೆ ಹುಲಿ ಕುರಿ ಆಟ ಶುರುವಾಗಿದೆ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ನನ್ನ ಕಾಯಿನ ನಾನ್ ನಡೆಸ್ತೀನಿ. ಆಟ ಮುಂದುವರ್ಸೋ ಆಸೆ ನಿಮಗಿದ್ರೆ ನಿಮ್ಮ ಕಾಯಿನ ನೀವು ನಡೆಸಿ.
ಓ ಹಾಗ, ಸರಿ. ಈಗ ನೀನು ಭದ್ರವಾಗಿ ಒಳಗಿಟ್ಟಿರೋ ಹಣನ ನಾಳೆ ಮಧ್ಯಾಹ್ನ 1 ಗಂಟೆ ಒಳಗೆ ನಾನು ಭದ್ರವಾಗಿ ವಾಪಸ್ ತಗೊಳ್ತೀನಿ. ನೋಡ್ತಾ ಇರು, ಇದು ನಾನು ಜರುಗಿಸೋ ಮೊದಲನೇ ಕಾಯಿ.